ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಮ್ಮ ಜನಸ್ನೇಹಿ ಗಜನ್ನ ನೀವೆಲ್ಲ ನೋಡೇ ಇರ್ತೀರಾ. ಹನ್ನೊಂದು ಮುದ್ದೆ ತಿಂದು ಸವಾಲ್ ಹಾಕಿದ್ರು ಕರ್ನಾಟಕದ ಜನರು, ಯಾರಾದ್ರೂ ಇದ್ರೆ ಬಂದು ನಮ್ಮ ಜೊತೆ ಕೂತ್ಕೊಂಡು ಒಂದು ಹನ್ನೊಂದು ಮುದ್ದೆ ತಿನ್ನಿ ಅಂತ. ಇವತ್ತವರೆಗೂ ಯಾರು ಬಂದಿಲ್ಲ. ಆದ್ರೆ ವಿಶೇಷವಾಗಿ ಇನ್ನೊಂದು ಸಾಹಸವನ್ನ ಮಾಡಕ್ ಕೊಟ್ಟಿದ್ದಾರೆ ಜನಸ್ನೇಹಿ ಪೈಲ್ವಾನ್ ಅವರು. ಬಹಳ ಖುಷಿ ಪಡ್ತೀರಾ. ಹಿಂದಿನ ವಿಡಿಯೋನ ಸಾಕಷ್ಟು ಜನ ವೈರಲ್ ಮಾಡಿದ್ರಿ, ವಿಡಿಯೋನ ಶೇರ್ ಮಾಡಿದ್ರಿ. ಈ ಸತಿ ವಿಡಿಯೋ ನೋಡೋರ್ಗಂತೂ ಹಬ್ಬದೂಟ ನಿಜವಾಗ್ಲೂ. ಎಂತ ಸಾಹಸ ಕೈ ಹಾಕ್ತವ್ರೆ ಅಂದ್ರೆ ನಾನಂತೂ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಾ ಇದ್ದೀನಿ ಅವ್ರು ಏನ್ ಮಾಡಕ್ ಹೊರಟಿದ್ದಾರೆ ಅಂತ. ಗಜ ಅವ್ರೆ ರೆಡಿ ಇದ್ದೀರಾ? ಒಂದ್ಸತಿ ಶೇಕ್ ಮಾಡಿ. ಸೊ ಹೊಸ ಸಾಹಸಕ್ಕೆ ಕೈ ಹಾಕ್ತಿದ್ದಾರೆ ಗಜ ಅವರು. ನೋಡೋಣ ಬನ್ನಿ ಯಾವ ರೀತಿ ಸಾಹಸ ಅದು, ಏನು ಮಾಡ್ತಾರೆ. ನಾನಂತೂ ಖುಷಿಯಾಗಿ ಕಾಯ್ತಿದ್ದೀನಿ. ನೋಡಿದ್ರೆ ನೋಡಿ ಹೆಗ್ಲಲ್ಲಿ ಹಗ್ಗ ಬೇರೆ ಹಾಕೊಂಡವ್ರೆ, ನೋಡೋಣ ಅದ್ ಏನ್ ಮಾಡ್ತಾರೆ ಅಂತ. ಬನ್ರಿ ಎಲ್ಲರೂ ಈ ಸಾಹಸ ನೋಡಕ್ ರೆಡಿ ಇದ್ದೀರಾ? ನೀವೆಲ್ಲ ಊಹೆ ಮಾಡಿರೋಕ್ಕೂ ಸಾಧ್ಯ ಇಲ್ಲ ಅಂತ ಕೆಲಸ ಮಾಡ್ತೀನಿ ಅಂತ ಬಂದಿದ್ದಾರೆ. ಇದು ನೋಡೋದಕ್ಕೆ ಆಂಬುಲೆನ್ಸ್ ನೋಡ್ಬೋದು ನೀವು. ಇಲ್ಲಿ ಯಾರಾದ್ರೂ ಒಳಗಡೆ ಇದ್ದಾರಾ ಅಥವಾ ಹಿಂದೆಯಿಂದ ತೆಳಿತಾರಾ ಅಂತ ನೀವು ಅನ್ಕೋಬಹುದು. ಖಂಡಿತ ಇಲ್ಲ. ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಇಲ್ಲಿರೋದು ನಾವಷ್ಟೇ. ಸೊ ವಿಶೇಷವಾಗಿ ಈ ಆಂಬುಲೆನ್ಸ್ನ ನಾನು ಎಳಿತೀನಿ ಅಂತ ಹೇಳ್ತವ್ರೆ. ಅವ್ರು ಯಾರು ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಆದ್ರೂ ಕೂಡ ಈ ಖಂಡಿತ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನನಗೊಂದು ಕುತೂಹಲ ಏನ್ ಗೊತ್ತಾ, ಈ ತರ ಕಲೆ ಇರೋಂಥವ್ರನ್ನ ಪ್ರೋತ್ಸಾಹ ಮಾಡ್ಬೇಕಷ್ಟೇ. ಅವ್ರಿಗೆ ಅವ್ರಿಗೆ ಆಸೆ ಆಗುವಂಥದ್ದನ್ನೆಲ್ಲ ನಾವು ಈಡೇರಿಸೋ ಪ್ರಯತ್ನ ಮಾಡ್ಬೇಕು. ಸೊ ಇವಾಗ ಆಲ್ರೆಡಿ ನೀವು ನೋಡ್ಬೋದು, ಎಲ್ಲ ನೋಡ್ತಿರೋಂಥವ್ರು ಗಮನದಲ್ಲಿ ಇರ್ಬೋದು. ನೋಡಿ ಗಾಡಿಯಲ್ಲಿ ಹಿಂದೆ ಯಾರು ಇಲ್ಲ. ಈಗ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಇಲ್ಲೆಲ್ಲ ಪ್ರೇಕ್ಷಕರು ನಾವೆಲ್ಲ ಕೂತಿದೀವಿ. ಇವ್ನು ಎಳಿತಾನ ಇಲ್ವಾ ಅನ್ನೋ ಡೌಟ್ ನನಗೂ ಇದೆ. ಅನ್ಕೊಂಡಿರ್ಬೋದು ಡೌನ್ಗೆ ಹಾಕ್ಬಿಟ್ಟಿರ್ತಾರೆ ಗಾಡಿನ ಅಂತ. ನೋಡ್ಬೋದು ಇಲ್ಲಿ ನೀವೆಲ್ಲ ಈ ಕಡೆ ನೋಡಿ, ಈ ಕಡೆ ತೋರ್ಸಪ್ಪ. ಅಪ್ಪಲ್ಲಿ ಒಂದ್ ಲೆವೆಲ್ ಅಲ್ಲಿ ಇರೋ ಜಾಗದಲ್ಲಿ ನಾನು ನಿಲ್ಸಿದೀನಿ. ಆದ್ರೆ ಗಜ ಎ ಗಜ ಅವ್ರೆ, ನೀವ್ ಎಳಿಬೇಕಂತ ಅನ್ಕೊಂಡಿದ್ರೆ ಎಳಿಯಕ್ ಆಗುತ್ತಾ?
ಏನ ಆಗ್ತದ, ಟ್ರೈ ಮಾಡಿ.
ಆ ಪಕ್ಕ ಕರ್ನಾಟಕದ ಜನಕ್ಕೆ ಏನಂತ ಸವಾಲ್ ಹಾಕ್ತೀರಾ?
ಆಯ್ತು, ಮಾಡಿ ಮಾಡಿ ದಮ್ಮ ತೋರಿಸ್ತೀನಿ, ಮಾಡಿ ತೋರಿಸ್ತೀನಿ ಅಂತ.
ಆ ಮಾಡ್ ತೋರಿಸ್ತೀಯಾ? ಸೊ ಜನ ಈ ತರ ಸವಾಲ್ಗೆ ಯಾರಾದ್ರೂ ಮುಂದೆ ಬಂದ್ರೆ
ನಾನು ನಾನು ಸವಾಲು ಹಾಕ್ತೀನಿ.
ಆ ಏನಂತ ಸವಾಲ್ ಹಾಕ್ತೀರಾ?
ಹಾಕು, ನಾನು ಚಾಲೆಂಜ್ ಹಾಕ್ತೀನಿ. ನನ್ನ ಗೆಲ್ಲೋರು ಯಾರಿಲ್ಲ.
ಏಯ್ ಹನ್ನೊಂದ್ ಮುದ್ದೆ ತಿಂದಂಗೆ ಅಂದ ಎಳಿ. ಹ್ಮ್ ಹುಷಾರು, ರಿಮೋಟ್ ಹೊಡೆದೋಗುತ್ತೆ. ಎಳಿಯೋ.
ಆವಾಜು ದಬಾಯಿಸು.
ಅಲ್ಲಾಡ್ತಿದೆ ಅಲ್ಲಾಡ್ತಿದೆ.
ಜಂಬ ಜಂಬ ಜುಂಬ ಎಳಿ ಗಜ ಹಿಂಗಿಕ್ಕ ಹಿಂಗ ಇಕ್ಕ.
ಕಮಾನ್ ಕಮಾನ್, ಎಲ್ಲ ಕ್ಲಾಪ್ ಕ್ಲಾಪ್ ಮಾಡಿ, ಕ್ಲಾಪ್.
ಗಜ ಗಜ
ಗಜ ಬರ್ಲಿ.
ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ.
ಹನ್ನೊಂದು ಮುದ್ದೆ ತಿಂದೆ, ಒಂದ್ ಹಂಚು ಅಲ್ಲಾಡ್ತಿಲ್ಲ ಅದು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹೇಳಿ ಹೇಳಿ.
ಹಾ, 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 ಬರುತ್ತೆ ಬರುತ್ತೆ, ಇನ್ನೇನ್ ಟೈರ್ ಬಂತು ಬಂತು ಬಂತು.
ಬಂತ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಅಲ್ಲಾಡ್ತಿದೆ ಅಲ್ಲಾಡ್ತಿದೆ. ಆ ಬಂತು ಆ ಬಂತು ಆ ಬಂತು ಆ ಬಂತು. ಹೇಳಿ ಹೇಳಿ ಹೇಳಿ.
ಬರ್ರಿ ಬರ್ರಿ ಬರ್ರಿ, ಹಾ ಬರ್ಲಿ.
ಏ ಏ ಹೇಳಿ ಹೇಳಿ.
ಹಾ, ಹಾ, ಹಾ.
ಬಂತು ಬಾ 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 ಬಾ.
ಗಜ ಗಜ ಗಜ.
ಹೇಳಿ ಹೇಳಿ ಹೇಳಿ.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಹೇಳಿ ಹೇಳಿ, ಬಂತು ಬಂತು ಬಂತು.
ಆ ಹೇಳಿ ಹೇಳಿ ಬಂತು. ಆ ಬಂತು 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 ಬಂತು. ಬಿಡ್ಬೇಡ ಬಿಡ.
ಹಾ
ಹೇಳಿ. ಕಮಾನ್. ಆ ಬಂತು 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 ಬಂತು. ಗಜ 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 ಗಜ. ಚೂರು ಚೂರು ಚೂರು. ಪಾಸ್ ಆಯ್ತು ಪಾಸ್ ಆಯ್ತು ಪಾಸ್ ಆಯ್ತು. ಚೂರು. ಏ ಏ ಏ
ಬೈಕ್ ಒಂಚೂರು ಮುಂದೆ ಹಾಕೋಣ, ಬೈಕ್ ಒಂಚೂರು ಮುಂದೆ.
ಯಾ
ಆಗತ್ತೆ ಆಗತ್ತೆ.
ನಿನ್ನಿಂದ ಆಗ್ತಿರೋದು ಯಾವ್ದು ಇಲ್ಲ. ಕಮಾನ್.
ಬಂತು ಬಂತು
ಗಜ ಗಜ. ಬರ್ತಾ ಇದೆ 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 ಬರ್ತಾ ಇದೆ.
ಕಷ್ಟಪಡು, ಕಷ್ಟಪಡ್ಬೇಕು ನೀನು.
ಕಮಾನ್ ಗಜ, ಕಮಾನ್, ಇದು ನಿನ್ನಿಂದ ಸಾಧ್ಯ. ಕಮಾನ್ ಗಜ, ಕಮಾನ್ ಗಜ, ಕಮಾನ್ ಗಜ, ಗಜ ಸೂಪರ್, ಸೂಪರ್ ಗಜ, ಸೂಪರ್. ಯಾ ಯಾ ಬಾ ಬಾ, ನಿನ್ನಿಂದ ಆಗ್ದಿರೋದು ಯಾವ್ದು ಇಲ್ಲ. ಬಾ, ಎಳಕ ಪಂಚ, ಎಳಕ ಪಂಚ ಮೇಲೆ ಹೇಳಿ, ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ, ಬಾ.
Psych! That's the wrong number.
ಜೋರಾಗಿ ಹೆಂಗೆ ನಾನು
ಏನ್ ಅನಿಸ್ತಿದೆ ಗಜ?
ಏನಂದಿಲ್ಲ, ಎಕ್ಸರ್ಸೈಸ್ ಅನಿಸ್ತಿದೆ.
ಸಣ್ಣ ಆಗ್ಬೇಕು,
ಅಯ್ಯೋ ಪಾದ ಎಲ್ಲ.
ಸಣ್ಣ ಆಗ್ಬೇಕು, ಸಣ್ಣ ಆಗ್ಬೇಕಲ್ಲ ಗಜ.
ಹಾಂ, ಚೆನ್ನಾಗಿ
ಸ್ನೇಹಿತರೆ, ಈ ವಿಡಿಯೋ ನೋಡಿ ನಗ್ಬೇಕು ಅಳ್ಬೇಕು ಒಂದೂ ಗೊತ್ತಾಗಲ್ಲ. ಆದ್ರೆ ತುಂಬಾ ಜನರನ್ನ ನಗ್ಸೋ ಪ್ರಯತ್ನ ಅಷ್ಟೇ. ಬಟ್ ಅವನು ಸಾಹಸ ಮಾಡಿದಾನಲ್ಲ, ಅದಕ್ಕೊಂದು ಬಿಗ್ ಕ್ಲಾಪ್ಸ್ ನನ್ನ ಕಡೆಯಿಂದ. ಸೊ ದಯವಿಟ್ಟು ಎಲ್ಲರೂ ಜೋರಾಗಿ ಕ್ಲಾಪ್ಸ್ ಮಾಡಿ. ಆಮೇಲೆ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ನಿಮ್ಮನ್ನ ನಗಿಸ್ಬೇಕು ಅನ್ನೋ ಉದ್ದೇಶ ಒಂದ್ ಕಡೆ, ಇನ್ನೊಂದ್ ಕಡೆ ಇವನ್ ಬೊಜ್ಜನ್ನ ಕರಗಿಸ್ಬೇಕು ಅಂತ ಒಂದ್ ಕಡೆ. ಸೊ ಕಷ್ಟಪಟ್ಟು ಒಂದು ಅದ್ಭುತವಾದಂಥ ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ದಾನೆ. ಸೊ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ. ಎಲ್ರಿಗೂ ಈ ತರ ದೇಹ ಭಗವಂತ ಕೊಡಲ್ಲ, ಅದು ಕೊಟ್ರೆ ಅದೊಂದು ವರ, ದೇವ್ರು ಕೊಟ್ಟಂತ ವರ ಅದು. ಅದನ್ನ ಕಾಪಾಡ್ಕೊಂಡು ಹೋಗ್ಲಿ. ಅವ್ನಿಗೆ ಯಾವುದೇ ರೀತಿ ಊಟಕ್ಕೆ ಸಮಸ್ಯೆ ಆಗ್ದಂಗೆ ಹೊಟ್ಟೆ ತುಂಬಾ ಊಟ ಸಿಗಂತ ಪ್ರತಿದಿನಗಳು ಅವನಿಗೆ ದೇವ್ರ ಭಗವಂತ ಹೊಟ್ಟೆ ತುಂಬಾ ಊಟವನ್ನ ಕರುಣಿಸ್ಲಿ ಅಂತ ಕೇಳ್ಕೊತೀನಿ. ಗಜ, ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಏನ್ ಅನ್ನಿಸ್ತು ನಿನ್ಗೆ?
ಯಾವುದೋ ಒಂದು ಎಕ್ಸರ್ಸೈಸ್ ಅನ್ಸ್ತು.
ಎಕ್ಸಸೈಸ್ ಅನ್ಸ್ತು. ಬಟ್ ಏನು ಎಳ್ದಿದ್ದೀನಿ ಅನ್ನೋ ಯಾವುದೇ ಒಂದು ಇದಿಲ್ಲ.
ಮೂರು ಬಂತು. ಅದು ಎರ್ದಿದ್ದು ಎರ್ದಿದ್ದು ಅಂತ ಅದು ಸರ್ ಎರ್ದಿದ್ದು ಯಾವುದೋ ಒಂದು
ಎರ್ದಿದ್ದಲ್ಲಪ್ಪ ಅದು, ಎಳ್ದಿದ್ದು. ಎರ್ದಿದ್ದಲ್ಲ, ಎಳ್ದಿದ್ದು. ಏನದು? ಎಳ್ದಿದ್ದು ಅನ್ನೋ?
ಎರ್ದಿದ್ದು ಯಾವುದೋ ಒಂದು
ಎರ್ದಿದ್ದಲ್ಲ, ಎಳ್ದಿದ್ದು. ಈಗ ಒಂದ್ಸತಿ ಹೇಳು, ಎಳ್ದಿದ್ದು.
ಎರ್ದಿದ್ದು ಎರ್ದಿದ್ದು ನೋ, ನನಗೆ ಗೊತ್ತಿಲ್ಲ.
ಎರ್ದಿದ್ದಲ್ಲ, ಎಳ್ದಿದ್ದು. ಎರ್ದಿದ್ದಲ್ಲ,
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ. ಕೆಳಗಿರೋ ಕೋಳಿ ಕೊಡು.
ಕರೆಕ್ಟಾಗಿ ಹೇಳು, ಎಳ್ದಿದ್ದು.
ಎರ್ದಿದ್ದು
ಎರ್ದಿದ್ದಲ್ಲ ಕಣೋ. ಇನ್ನೊಂದ್ಸತಿ ಹೇಳು, ಎಳ್ದಿದ್ದು.
ಎರ್ದಿದ್ದು
ಏಯ್, ಎರ್ದಿದ್ದಲ್ಲ, ಎಳ್ದಿದ್ದು.
ಎಲಿ ಎರ್ದಿದ್ದು
ಆ ಅಣ್ಣ, ಅವ್ನು ಕರೆಕ್ಟಾಗಿ ಹೇಳ್ಸೋಣ.
ಎಳಿ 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 ಇಳಿ ಇಳಿ ಎಳಿ ಎಳಿದ್ದುದ್ದು.
ಎರಿ ಲಿ ಎಲಿ ಎರ್ದಿದ್ದು.
ಎರ್ದಿದ್ದ.
ನಾನು ಬರಲ್ಲಣ್ಣ, ನಮ್ಮ ಭಾಷೆ ಏನು ಭಾಷೆ ಇದು ಅದು.
ಭಾಷ್ ಅಲ್ಲಪ್ಪ, ಇಲ್ಲಿ ಕೇಳೋ, ಇದು ಎಳೆದಿದ್ದು ಎರ್ದ್
ಎರ್ದಿದ್ದು
ಹಿಂಗೆ ಎಳೆದಿದ್ದು ಒಂದೊಂದು ಆಕ್ಷನ್ ಮಾಡು, ಹಿಂಗೆ ಹಿಂಗೆ ಎಳೆದಿದ್ದು.
ಎರ್ದಿದ್ದು ಎರ್ದಿದ್ದು ಏ ಎರ್ದಿದ್ದು
ಎಳೆದಿದ್ದು ಎರ್ದಿದ್ದು.
ಸಾಯಂಕಾಲ ಪ್ರಾಕ್ಟೀಸ್ ಮಾಡಿದ್ರೆ ಅದು ಹೇಳಲ್ಲ.
ನನ್ ಕೈಲ ಆಗಲ್ಲ.
ಏನ್ ಏನ್ ಎರಿತಿದ್ದೆ ಇಷ್ಟು ದಿವಸ?
ಏ ನಾ ಏನಾರ
ಇಲ್ಲಿ ಕೇಳ, ಇಲ್ಲಿ ಎಳೆದಿದ್ದು
ಏನೋ ಎರಿತಿದ್ದೆ ಬಿಡೋಣ ನಾನು.
ಎರ್ದಿದ್ದು
ಎರ್ದಿದ್ದು. ಸ್ನೇಹಿತರೆ, ಇವನಿಗೆ ಎಳೆದಿದ್ದು ಅಂತ ಹೇಳಕ್ ಬರಲ್ಲ, ಎರ್ದಿದ್ದು ಎರ್ದಿದ್ದು ಅಂತಾನೆ. ಪಾಪ ತುಂಬಾ ಮುಗ್ಧ, ತುಂಬಾ ಖುಷಿ ಆಗತ್ತೆ. ಇನ್ನೊಂದ್ಸತಿ ಹೇಳಿ, ಎಳೆದಿದ್ದು.
ಎರ್ದಿದ್ದು.
Thank you, ಒಳ್ಳೇದಾಗ್ಲಿ, ಆಲ್ the best ಹೇಳಿ, ಎಲ್ರು ಚೆನ್ನಾಗಿರ್ಲಿ.
ಹ್ಞೂ
ನೆಂದೋಗ್ಬಿಟ್ಟವನೇ, ಎಲ್ ಮುಟ್ಟಿದ್ರು ತ್ಯಾವನೇ ಸಿಗತ್ತೆ.
Good luck.
Good.